ನಮಸ್ತೆ, welcome back. ಇವತ್ತು ನಾನು ಒಂದು ರೆಸಿಪಿ ಮೂಲಕ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇತ್ತೀಚೆಗೆ ರೆಗ್ಯುಲರಾಗಿ ವೀಡಿಯೋ ಹಾಕ್ತಾ ಇಲ್ಲ, ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ. ಅಂದರೆ ಇವಾಗ ಅನಗನ್ ಸ್ಕೂಲಿಗೆಲ್ಲ ಸೇರಿಸೋದ್ರಿಂದ ರುಟೀನ್ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನನಗೆ ಸ್ವಲ್ಪ ಬೆಳಗ್ಗೆ ಎಲ್ಲ ಅರ್ಜೆಂಟ್ ಆಗುತ್ತೆ, ಮಧ್ಯಾಹ್ನ ಮೇಲೆ ಅನಗ ನಿದ್ದೆ ಕೂಡ ಮಾಡೋದು ಬಿಟ್ಟಿದ್ದಾಳೆ. ಸೊ ಟೈಮೇ ಸಿಗ್ತಾ ಇಲ್ಲ ಎಡಿಟ್ ಮಾಡೋದಕ್ಕೆ, ಹಾಗಾಗಿ ವೀಡಿಯೋ ಹಾಕೋಕ್ಕಾಗ್ತಾ ಇಲ್ಲ. ಸೊ ಖಂಡಿತ ಒಂದು ಸೆಟ್ ಆದಮೇಲೆ ರೆಗ್ಯುಲರಾಗಿ ವೀಡಿಯೋ ಹಾಕ್ತೀನಿ. ಸೊ ಇದು ಊರಿಂದ ನಾನು ಹಲಸಿನ ಹಣ್ಣು, ಅತ್ತೆ ನನಗೆ ಈ ಥರ ಹಲಸಿನ ಹಣ್ಣು ಹೆಚ್ಚಿ ರುಬ್ಬಿ ಬೆಲ್ಲ ಹಾಕಿ ಕಾಯಿಸಿ ಕೊಟ್ಟು ಕಳಿಸಿದ್ರು. ಅದನ್ನು ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಸೊ ಅದಕ್ಕೆ ಸ್ವಲ್ಪ ರವೆ ಹುರಿದು ಹಾಕಿ ಇಡ್ಲಿ ಮಾಡ್ತಾಯಿದ್ದೀನಿ. ಸೊ ಈ ಥರ ನಾವು ಊರಿಂದ ಹಣ್ಣಿನ ರಸ ತೊಗೊಂಬಂದಿದ್ರೆ ಅದನ್ನು ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಕೊಂಡು ಒಂದು ತಿಂಗಳು ಕಾಲ ಕೂಡ ನಾವು ಅದನ್ನು ಯೂಸ್ ಮಾಡ್ಬೋದು, ಏನೂ ಆಗಲ್ಲ. ಸೊ ಅದನ್ನು ಬಳಸ್ಕೊಂಡು ನಾನಿವಾಗ ಇಡ್ಲಿ ಮಾಡ್ತಾಯಿದ್ದೀನಿ, ಸ್ವೀಟ್ ಇಡ್ಲಿ, ಹಲಸಿನ ಹಣ್ಣಿನ ಇಡ್ಲಿ ಅಂತ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಾಗಿತ್ತು. ಸ್ವಲ್ಪ ಇತ್ತು, ಒಂದು ಸ್ವಲ್ಪ ಮುಳ್ಕಾಲ ಮಾಡಿದ್ದೆ ನಾನು. ಕೊನೆಯದಾಗಿ ಇಡ್ಲಿ ಮಾಡಿ ತಿಂದಿದ್ದಾಯಿತು. ಸೊ ನಮ್ಮೂರ ಕಡೆಯವ್ರಿಗೂ ಗೊತ್ತಿರುತ್ತೆ ಈ ಥರ ಮಾಡ್ಕೊಂಬಂದು ಬೆಂಗಳೂರಲ್ಲಿ ಇಟ್ಕೊಂಡ್ರೆ ಮಾಡೋಕ್ಕಾಗುತ್ತೆ ಇಡ್ಲಿ ಎಲ್ಲ ಅಂಥೇಳಿ. ಸೊ ಅತ್ತೆ ಸುಮಾರು ಪ್ರತಿ ಸಲ ಹೀಗೆ ಮಾಡಿ ಕೊಟ್ಟು ಕಳಿಸ್ತಾರೆ ನಮಗೆ. ಸೊ ಅದಾದಮೇಲೆ ಇವಾಗ ನಾವು ಇಲ್ಲೇ ಆಚೆ ಹೋಗ್ತಾ ಇದ್ದೀವಿ. ಅನಗಂಗೆ ಸ್ಕೂಲ್ ಶೂ ಎಲ್ಲ ತೊಗೊಂಬರೋದಿತ್ತು. ಸೊ ಆಲ್ರೆಡಿ ಅವಳು ಸ್ಕೂಲಿಗೆ ಹೋಗಿರೋ ಒಂದು ಶಾರ್ಟ್ಸನ್ನು ನೀವು ನೋಡಿರ್ತೀರ, ಅದಕ್ಕಿಂತ ಮುಂಚೆ ಮಾಡಿರೋ ವ್ಲಾಗ್ ಇದು. ವಿಡಿಯೋ ಹಾಕೋಕ್ಕೆ ಆಗಿರಲಿಲ್ವಲ್ಲ, ಹಾಗಾಗಿ ತಡ ಆಗಿದೆ. ಸೊ ಇವಾಗ ಕೂಡ ನಾನು ಹರಿಬರಿಯಾಗಿ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಸೊ ಹೆಂಗೆ ಬರುತ್ತೋ ಗೊತ್ತಿಲ್ಲ. ಈ ಡ್ರೆಸ್ಸನ್ನು ನಾನು ಜುಡಿಯೋದಲ್ಲಿ ತೊಗೊಂಡಿದ್ದು ತುಂಬ ಒಂದು ವರ್ಷದ ಹಿಂದೆ. ಸೊ ಹಾಗಾಗಿ ಲಿಂಕ್ ಏನೂ ಇಲ್ಲ.
ಇನ್ನೊಂದು ಚಿಕ್ಕದು ಬೇಕು ಅನ್ಸುತ್ತೆ ಅಲ್ಲ,
ಹಾಂ, ಚಿಕ್ಕದು ಬೇಕು, ಒಂದು ಸೈಜ್ ಚಿಕ್ಕದು ಬೇಕಂತ.
ಇನ್ನೊಂಚೂರು ಚಿಕ್ಕದು ಬೇಕು. ಈ ದೊಡ್ಡ ಇಲ್ಲಿ ಮುಂದೆ
ಹ್ಞೂ.
ಬೇರೆ ತಗೊಂಬ ಬೇರೆ.
ಸೊ ಸಿಕ್ಕಾಪಟ್ಟೆ ಮಳೆ ಹೊಡಿಯೋಕ್ಕೆ ಶುರು ಆಯಿತು. ಆ ನಂತರ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ವಾಪಸ್ ಹೋದ್ವಿ. ನಾವು ಬೈಕ್ ತೊಗೊಂಡೋಗಿದ್ರಿಂದ ವೆಯ್ಟ್ ಮಾಡಬೇಕಾಯ್ತು. ಹಾಗೆ ಇದು ನೆಕ್ಸ್ಟ್ ಡೇ ನಾನು ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಇಲ್ಲಿ ನಾನು ಮಾವಿನಕಾಯಿ ಗೊಜ್ಜಿಗೆ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಅಮ್ಮ ಇತ್ತೀಚೆಗೆ ನಾನು ಪಾರ್ಸಲ್ ಹಾಕಿದ್ರು ಅಂತ ಹೇಳಿದ್ನಲ್ಲ, ಮಾವಿನಕಾಯಿ ಕೊಟ್ಟು ಕಳಿಸು ಅಂತ ಹೇಳಿದ್ದೆ. ಸೊ ತುಂಬ ಕಂಪಾಗಿ ಚೆನ್ನಾಗಿರುತ್ತೆ ಮಾವಿನಕಾಯಿ ಅಂತ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ. ಹಾಗೆ ಇವಾಗ ಬ್ಯಾಡಗಿ ಮೆಣಸಿನ್ಕಾಯಿ ಎಷ್ಟು ಖಾರಕ್ಕೆ ಬೇಕು ಅಂತ ನೋಡ್ಕೊಂಡು ಹಾಕ್ಕೊಂಡೆ. ಹಾಗೆ ಒಂದೆರಡು ಚಮಚ ಧನಿಯಾ ಹಾಕ್ಕೊಂಡಿದ್ದೀನಿ. ಹಾಗೆ ಇಂಗು ಇಷ್ಟೇ, ಬೇಕಿದ್ದರೆ ಒಂದೆರಡು ಉದ್ದಿನ ಬೇಳೆ ಹಾಕ್ಕೋಬೋದು, ಒಂದು ಸ್ವಲ್ಪ ಅಷ್ಟೇ. ಇಷ್ಟೇ ಹಾಕೋದು ನಾನು ಮಾವಿನಕಾಯಿ ಗೊಜ್ಜಿಗೆ. ಚೆನ್ನಾಗಿ ಹುರ್ಕೊಂಡು ನಂತರ ನಾನು ತೆಂಗಿನ ತುರಿ ಮಾಡಿ ಇಟ್ಕೊಂಡಿದ್ದೆ. ತೆಂಗಿನ ತುರಿ ಹಾಗೆ ಮಾವಿನಕಾಯಿ ಏನು ಸ್ಲೈಸ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಒಂದು ಸಲ ರುಬ್ಕೊಳ್ತೀನಿ. ಅದಾದಮೇಲೆ ಇವಾಗ ಹುರಿದಿಟ್ಕೊಂಡಿರೋ ಮಸಾಲೆನ ಹಾಕಿ ರುಬ್ಬಬೇಕು.
ತೈತಾ ಮಾಡ್ಲಾ? ಓ ಮಸ್ತ್ ಕಾಣ್ತಲೆ. ಈಗೆಂತ ಡ್ಯಾನ್ಸ್ ಮಾಡ್ತೀಯಾ? ಓಕೆ ಓಕೆ ಮಾಡು. ಕಾಲ್ ಚೆನ್ನಾಗಿ ಕಂದ್ಯಾ? Good girl. ಹಾಂ, ತೈತಾ ತೈತಾ ಮಾಡಿ ತೋರ್ಸು. ಓಹೋ ಹೋ, ಹಂಗೆ ಮಾಡು.
ಅನಘ ಮೊಬೈಲಲ್ಲಿ ವೀಡಿಯೋ ಹಾಕ್ಕೊಂಡು ಭರತನಾಟ್ಯ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ. ಒಂದೊಂದಿನ ಅವಳಾಗೆ ಹೇಳ್ತಾಳೆ, ಅದು ಹಾಕ್ಕೊಡು ನಾನು ಮಾಡ್ತೀನಿ ಅಂತ. ಸೊ ಹಾಕ್ಕೊಟ್ಟಿದ್ದಾರೆ, ಅವಳ ಪಾಡಿಗೆ ಅವಳು ನೋಡ್ಕೊಂಡು ನೋಡಿಕೊಂಡು ಮಾಡ್ತಾ ಇದ್ದಾಳೆ. ಸೊ ನೋಡಬೇಕು, 5 ವರ್ಷ ಆದಮೇಲೆ ಕ್ಲಾಸಿಗೆ ಹಾಕಿ ಅಂತ ಹೇಳಿದ್ದಾರೆ. ಇವಾಗಲೇ ಹಾಕಿದ್ರೆ ಅವರಿಗೆ ಗೊತ್ತಾಗಲ್ಲ ಅಂತ. ಸೊ ಹಾಗಾಗಿ ಇನ್ನು ನಾನು ಭರತನಾಟ್ಯಂಗೆ ಹಾಕಿಲ್ಲ. ಸೊ ಇವಾಗ ನಾನು ಮಾವಿನಕಾಯಿ ಗೊಜ್ಜು ಮಾಡಿಟ್ಕೊಂಡೆ. ಹಾಗೆ ಇದು ಮಾವಿನಕಾಯಿ ತಂಬುಳಿ ಫಸ್ಟು ರುಬ್ಬಿಟ್ಕೊಂಡಿದ್ದೆ. ಇದು ಮಾವಿನಕಾಯಿ ಗೊಜ್ಜು. ಮಾವಿನಕಾಯಿ ಗೊಜ್ಜಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸಿಹಿ ಆಗಲಿ ಅಂತ ಬೆಲ್ಲ ಕೂಡ ಹಾಕಿದ್ದೀನಿ. ಸೊ ಆ ನಂತರ ಕುಚ್ಚಲಕ್ಕಿ ಅನ್ನ ಮಾಡಬೇಕಿತ್ತು. ಸೊ ಕುಚ್ಚಲಕ್ಕಿನ ಒಂದು ಸಲ ತೊಳೆದು ನೆನೆಸಿ ಇಡಬೇಕು, ಇಲ್ಲಾಂದರೆ ಅದು ಅಷ್ಟು ಚೆನ್ನಾಗಿ ಅನ್ನ ಆಗೋದಿಲ್ಲ ಹೇಳಿ ನಾನು ಮೊದಲೇ ನೆನೆಸಿ ಇಟ್ಕೊಳ್ತೀನಿ. ಅದಾದಮೇಲೆ ಒಂದು ಮಾವಿನಕಾಯಿ ಗೊಜ್ಜಿಗೆ ಒಗ್ಗರಣೆ ಹಾಕಿದ್ದಾಯಿತು. ಸೊ ಇಷ್ಟು ರೆಡಿ ಮಾಡಿಟ್ಟೆ.
ಹಲೋ, ನಾನು ಇವಾಗ ಜುಡಿಯೋಕ್ಕೆ ಹೋಗ್ತಾ ಇದ್ದೀನಿ. ಆಗಲೇ ಅಡುಗೆ ಎಲ್ಲ ರೆಡಿ ಮಾಡಿಟ್ಟು ಇವಾಗ ಸುಮಾರು ಒಂದು 11 ಗಂಟೆ ಆಯಿತು. ಹೋಗ್ತಾ ಇದ್ದೀವಿ ಬಟ್ಟೆ ತಗೊಳ್ಳೋದು, ಶಾಪಿಂಗು. ಅಲ್ಲೊಂದು ಕಡೆ ಹೊಸದಾಗಿ ಸ್ಟಾರ್ಟ್ ಆಗಿದೆಯಂತೆ, ನೋಡೋಣ ಏನಾದರೂ ಆಫರ್ ಇದೆಯಾ ಏನು ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಅನಘನ ಬಿಟ್ಟು ಇವರಿದ್ದಾರೆ ಮನೆಯಲ್ಲಿ, ವೀಕೆಂಡ್ ಅಲ್ವಾ, ಹಾಗಾಗಿ.
ಸೊ ಬಿದ್ರಳ್ಳಿ ಹತ್ರ ಬಂದಿರೋದು, ಇಲ್ಲಿ ಜುಡಿಯೋಕ್ಕೆ ಬಂದ್ವಿ. ಹೊಸದಾಗಿ ಸ್ಟಾರ್ಟ್ ಆಗಿದೆ ಅಂತ ಅನ್ನಿಸ್ತು. ತುಂಬಾ ಕಲೆಕ್ಷನ್ ಇದೆ. ಹಾಗಂತ ಎಂಥ ಡಿಸ್ಕೌಂಟ್ ಎಲ್ಲ ಏನಿಲ್ಲ, MRP ಎಷ್ಟಿದೆಯೋ ಅಷ್ಟೇ ಕೊಟ್ಟು ಬಂದಿದ್ದೇನೆ. ಬಟ್ ಮಕ್ಕಳ ಬಟ್ಟೆ, ಟೀ ಶರ್ಟು ಎಲ್ಲ ಚೆನ್ನಾಗಿತ್ತು.
ಶಾಪಿಂಗ್ ಮುಗಿಸ್ಕೊಂಡು ಇವಾಗ ಮನೆ ಕಡೆ ಹೋಗ್ಬೇಕು. ತುಂಬಾ ಹೊತ್ತಾಯ್ತು ನಮ್ಗೆ ಅಲ್ಲಿ ಸೆಲೆಕ್ಷನ್ ಮಾಡೋಕೆಲ್ಲ. ಚೆನ್ನಾಗಿದೆ. City store East.
ಸೊ ಈ ಝುಡಿಯೋ ಸ್ವಲ್ಪ ದೂರ ಆಗುತ್ತೆ ನಮ್ಮ ಮನೆಯಿಂದ. ಬಟ್ ಅಂದರೆ ನಮ್ಮ ಮನೆ ಹತ್ತಿರ ಇರೋದೆಲ್ಲ ಸುಮಾರು ಸಲ ಹೋಗಿದ್ವಲ್ಲ, ಒಂದೇ ಥರ ಕಲೆಕ್ಷನ್ ಇದೆ ಅಂತ ಅನ್ಸೋಕ್ಕೆ ಶುರುವಾಗಿತ್ತು. ಹಾಗಾಗಿ ಸ್ವಲ್ಪ ದೂರ ನೋಡ್ಕೊಂಬರೋಣ ಅಂತ ಬಂದಿದ್ದು. ಇಲ್ಲಿ ಜಾಸ್ತಿ ಕಲೆಕ್ಷನ್ ಇತ್ತು. ಸೊ ಮಕ್ಕಳ ಬಟ್ಟೆ ಎಲ್ಲ ತುಂಬಾ ಚೆನ್ನಾಗಿತ್ತು. ಮತ್ತು ನಮಗೂ ಕೂಡ ಜಾಸ್ತಿ ಕಲೆಕ್ಷನ್ ಇದೆ. ನಾನು ಇನ್ನು ಜಾಸ್ತಿ ತೊಗೊಂಡಿಲ್ಲ, ತೋರಿಸ್ತೀನಿ ಆಮೇಲೆ. ಆನಂತರ ಕ್ಯಾಬ್ ಬುಕ್ ಮಾಡಿಕೊಂಡು ಬಂದ್ವಿ, ನಾನು ಶ್ರುತಿ ಹೋಗಿದ್ವಿ. ಬರುವಾಗ ಆಟೋ ಎಲ್ಲ ಬುಕ್ಕೇ ಆಗ್ತಾ ಇರಲಿಲ್ಲ, ಹಂಗಾಗಿ ಕ್ಯಾಬಲ್ಲಿ ಬಂದಿದ್ದಾಯಿತು. ಸೊ ನಾನು ತೊಗೊಂಬಂದಿದ್ದು ಜಸ್ಟು ಮಗುಗೆ ಜಾಸ್ತಿ ತೊಗೊಂಬಂದಿದ್ದು ನಾನು. ಟೀ ಶರ್ಟು, ಶಾರ್ಟ್ಸು ಆ ಥರದ್ದೆಲ್ಲ ತೊಗೊಂಡೆ. ಹಾಗೆ ನನಗೆ ಒಂದೇ ಒಂದು ಈ ಥರ ಕುರ್ತಾ ತೊಗೊಂಡಿದ್ದೀನಿ. ಅಂದರೆ MRPನೇ, ಒಂಚೂರು ಡಿಸ್ಕೌಂಟೆಲ್ಲ ಏನೂ ಇಲ್ಲ. ಅಂದರೆ ಅಲ್ಲಿ ಎಷ್ಟು ಹಾಕಿರ್ತಾರೋ ಅಷ್ಟು ಕೊಟ್ಟು ಬಂದಿದ್ದೇನೆ. ಇದಕ್ಕೆ 500 ಇತ್ತು. ಅನಗನ್ ಟೀ ಶರ್ಟ್ಗೆಲ್ಲ 150 ಎಲ್ಲ ಇತ್ತು. ಈ ಶಾರ್ಟ್ಸ್ಗೆ 200 ಸಮಥಿಂಗ್ ಇಷ್ಟು ಇತ್ತು, 200 ಅಂತ ಅಂದ್ಕೊಳ್ತೀನಿ. ಸೊ ಆ ಥರ ಬಟ್ಟೆ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಸೊ ಅದಕ್ಕೋಸ್ಕರ ತೊಗೊಂಬಂದೆ. ಸೊ ಇಷ್ಟೇ ತೊಗೊಂಡಿದ್ದು. ಇಷ್ಟು ತೊಗೊಳಕ್ಕೆ ಸ್ವಲ್ಪ ದೂರ ಹೋದಂಗಾಯಿತು. ಬಟ್ ನೋಡ್ಕೊಂಬಂದ್ವಿ ಹೆಂಗಿದೆ ಏನು ಅಂತ. ಸೊ ತೊಗೊಳ್ಳೋದಾದರೆ ಈ ಜೀನ್ಸು, ಜೀನ್ಸ್ ಮೇಲೆ ಹಾಕೋ ಟಾಪು ಅದೆಲ್ಲ ತುಂಬ ಟ್ರೆಂಡಿಯಾಗಿರೋ ಚೆನ್ನಾಗಿರೋ ಕಲೆಕ್ಷನ್ ಇದೆ. ಸದ್ಯಕ್ಕೆ ನನಗೆ ಬೇಡ ಅಂತ ಅನ್ನಿಸ್ತು, ಹಾಗಾಗಿ ತೊಗೊಂಡಿಲ್ಲ. ಹಾಗೆ ಮಧ್ಯಾಹ್ನ ಮೇಲೆ ಅನಗ ನಿದ್ದೆ ಮಾಡಿದ್ಮೇಲೆ ನಾವೆಲ್ಲ ಸ್ಕೂಲ್ ಬುಕ್ಸ್ ಎಲ್ಲ ತೆಗೆದಿಟ್ಕೊಂಡು ಫಿಲ್ ಮಾಡ್ತಾಯಿದ್ದೀವಿ.
ಎಷ್ಟು ಬುಕ್ಸ್ ಇದೆ ಅಂತ ಲೆಕ್ಕ ಮಾಡ್ತಾ ಇದ್ದೆ. 30 ಬುಕ್ಸ್ ಇತ್ತು ಟೋಟಲಾಗಿ. ಸೊ ಇಷ್ಟು ಚಿಕ್ಕ ಮಗುಗೆ ಇಷ್ಟೊಂದು ಬೇಕಾಗುತ್ತಾ ಅಂತ ಅನಿಸಿದ್ದಂತೂ ನಿಜ. ಆದರೆ ಈಗಿನ ಎಜುಕೇಷನಲ್ಲಿ ಇವಾಗ ಹಾಕಿದ್ಮೇಲೆ ನಾವು ಅದ್ರ ಬಗ್ಗೆ ಏನು ಮಾತಾಡೋಕ್ಕಾಗಲ್ಲ. ಸೊ ನಾವೇ ಡಿಸೈಡ್ ಮಾಡಿ ಹಾಕಿದ್ಮೇಲೆ ಏನೇನು ಹೇಳ್ತಾರೋ ಎಲ್ಲನೂ <laughs> ಮಾಡಲೇಬೇಕಾಗತ್ತೆ. ಸೊ ಇರಲಿ, ಪ್ಲೇ ಗ್ರೂಪ್ಗೇನು ಹಾಕಿರಲಿಲ್ಲ ನಾನು, ನರ್ಸರಿಯಿಂದ ಹಾಕೋಣ. ಮತ್ತು ಮಕ್ಕಳಿಗೆ ಏನಂದರೆ ಹೊರಗಡೆ ಪ್ರಪಂಚ, ಬೇರೆ ಮಕ್ಕಳು, ಹೊರಗಿನ ವಾತಾವರಣ ಎಲ್ಲನೂ ಇವಾಗ ನೋಡಬೇಕು ಅಂತ ಅನಿಸುತ್ತೆ. ಮನೆಯಲ್ಲೇ ಕೂಡ ಹಾಕ್ಕೊಂಡಿರೋ ಥರ ಆಗುತ್ತೆ. ಹಳ್ಳಿಯಲ್ಲಾದರೆ ಹೊರಗಡೆ ಹೋಗಿ ಆಟ ಆಡ್ಬೋದು, 4 ಜನ ಸಿಗ್ತಾರೆ. ಬಟ್ ಇಲ್ಲಿ ಹಾಗಲ್ಲ, ಮನೆ ಒಳಗಡೆ ಬಾಗಿಲು ಹಾಕ್ಕೊಂಡ್ಮೇಲೆ ಮತ್ತು ಯಾರೂ ಅಂದರೆ ಈ ಬಿಲ್ಡಿಂಗಲ್ಲಂತೂ ನಮಗೆ ಕನ್ನಡದವ್ರು ಕೂಡ ಇಲ್ಲ. ಸೊ ಹಾಗಾಗಿ ಅವಳಿಗೆ ಸ್ವಲ್ಪ ಹೊರಗಡೆ ಹೋಗಿ ಮಕ್ಕಳ ಜೊತೆ ಎಲ್ಲ ಆಟ ಆಡ್ಕೊಂಡು ಬರಲಿ ಅಂಥೇಳಿ ಕಳಿಸ್ತಾ ಇರೋದು. ಸೊ ವ್ಲಾಗ್ ಮಾಡಿದ್ದೀನಿ. ನಿನ್ನೆ ಫಸ್ಟ್ ಡೇ ಆಗಿತ್ತು, ಇವತ್ತು ಸೆಕೆಂಡ್ ಡೇ. ಫಸ್ಟು 1 ಅವರ್ ಅಷ್ಟೇ ಹೇಳಿದರು, ಸೆಕೆಂಡ್ ಡೇ ಒಂದು ಸ್ವಲ್ಪ ಜಾಸ್ತಿ ಹೊತ್ತು. ಆಮೇಲೆ ಅವರೇ ಫುಲ್ ತೊಗೊಳ್ತೀವಿ, ನೀವು ಬರೋದು ಬೇಡ ಅಂತ ಹೇಳಿದ್ದಾರೆ. ಸೊ ನೋಡ್ಬೇಕು ಹೇಗೆ ಹೇಗಾಗುತ್ತೆ ಅಂತ ವ್ಲಾಗ್ ಮಾಡಿದ್ದೀನಿ, ನೆಕ್ಸ್ಟ್ ಶೇರ್ ಮಾಡ್ತೀನಿ. ಆದಷ್ಟು ಅಂದರೆ ಅಷ್ಟು ಡೀಟೇಲ್ಸಾಗಿ ಈ ಸ್ಕೂಲು ಅವರು ಇಲ್ಲಿದೆ ಹಾಗೆ ಹಿಂಗೆ ಅಷ್ಟೊಂದೇನು ಶೇರ್ ಮಾಡೋಕ್ಕೆ ನನಗೆ ಇಷ್ಟ ಆಗ್ತಾಯಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಮೇಲಿದ ಮೇಲೆ ಅಷ್ಟೇ ವೀಡಿಯೋ ಮಾಡಿದ್ದೀನಿ. ಒಟ್ಟಿನಲ್ಲಿ ಎಲ್ಲ ತಾಯಿಯಂದ್ರಿಗೂ ತಂದೆಯರಿಗೂ ಇರುತ್ತಲ್ಲ, ಫಸ್ಟ್ ಸ್ಕೂಲ್ಗೆ ಹೋಗುವಾಗ ಹೇಗೆ ಮಾಡ್ತಾರೆ ಮಕ್ಕಳು, ಹೇಗೆ ಅಳ್ತಾರೋ ಏನೋ, ಹೀಗೆಲ್ಲ ಸಾಕಷ್ಟು ಒಂಥರ ನಾನು ನಿನ್ನೆ ನೋಡಿರೋ ಹಾಗೆ ಎಲ್ರಿಗೂ ಕೂಡ, ಎಲ್ಲ ಪೇರೆಂಟ್ಸ್ಗೂ ಕೂಡ ಆ ಥರ ಒಂದು
ಅಂದರೆ ತಳಮಳ ಇತ್ತು. ಸೊ ಹಾಗೆ ನಮಗೂ ಕೂಡ ಆಗಿತ್ತು. ಬಟ್ ಹಾಗಂಗೆ ಅಭ್ಯಾಸ ಆಗತ್ತೆ ಖಂಡಿತವಾಗ್ಲೂ. ಮಕ್ಕಳು ಅತ್ತೆ ಅಳ್ತಾರೆ ನೋಡ್ದ ಹಾಗೆ. ಕೆಲವೊಬ್ಬರು ಅಂದರೆ ಆಲ್ರೆಡಿ ಅವ್ರು ಮೊದಲಿಂದ ಬರ್ತಾಯಿದ್ರೆ ಅವರಷ್ಟೇನು ಅಳಲ್ಲ. ಬಟ್ ಹೊಸ್ದಾಗಿ ಹೋದವರು ಒಂದು ಸ್ವಲ್ಪ ಹೆದರ್ಕೊಂಡು ಅಳೋದು ಸಹಜ ಒಂದು ಸ್ವಲ್ಪ ದಿನ. ಸೊ ಅಷ್ಟು ಪೇಷನ್ಸ್ ನಮಗೆ ಬೇಕೇ ಬೇಕು, ಇರಲಿ, ಅಭ್ಯಾಸ ಆಗತ್ತೆ ಆಗತ್ತೆ ಅಂಥೇಳಿ. ಸೊ ಹೀಗೆ ಓಕೆ, ಏನು ಎಲ್ಲ ಮಕ್ಕಳನ್ನ ಸ್ಕೂಲಿಗೆ ಕಳಿಸೋ ತಯಾರಿಯಲ್ಲಿ ಎಲ್ಲರೂ ಅಂದರೆ ಪೇರೆಂಟ್ಸ್ ಇರ್ತಾರೆ ಇವಾಗ. ನಾವು ಕೂಡ ಅದೇ ಥರ ಎಲ್ಲ ಬುಕ್ಸು ಮತ್ತು ಈ ID ಕಾರ್ಡಿಗೆ ಫೋಟೋ ಅಂಟಿಸೋದು ಈ ಥರದ ಕೆಲಸ ಮಾಡ್ತಾ ಇದ್ವಿ. ಅನಗ ನಿದ್ದೆ ಮಾಡಿದಾಗಲೇ ಮಾಡಬೇಕು, ಇಲ್ಲಾಂದರೆ ಎಲ್ಲ ಬುಕ್ಕೆಲ್ಲ ತೆಗೆದು ಹಾಕ್ಕೊಂಡು ಕುತ್ಕೊಳ್ತಾಳೆ. ಮತ್ತು ಇದನ್ನು ಹಾಗೇನೆ ವಾಪಸ್ ಸ್ಕೂಲ್ಗೆ ತಗೊಂಡೋಗಿ ಕೊಡಬೇಕು. ಡೈಲಿ ನಾವೇನು ಬ್ಯಾಗಲ್ಲಿ ಹಾಕಿ ಕಳಿಸೋದಿರೋದಿಲ್ಲ. ಸೊ ಇಷ್ಟೇ ಇವತ್ತಿನ ಒಂದು ಪುಟ್ಟ ವೀಡಿಯೋ. ಇವತ್ತಿನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ.